ಹಲೋ.
ಹಲೋ.
ನಮಸ್ಕಾರ ಸತೀಶ್ ಅವರೇ.
ನಮಸ್ತೆ ನಮಸ್ತೆ ನಮಸ್ಕಾರ.
ಯಾನ್ ಬಾಂಬೆಡ್ದು ಚಂದ್ರಕೃಷ್ಣ ಶೆಟ್ಟಿ ಬೆರ್ಮೊಟ್ಟು ಬಾತೇರ್ನು, ತಾಳೋ ಧರ್ಮ ಜನಜಾಗೃತಿ ಸಮಿತಿ.
ಗೊತ್ತ ಗೊತ್ತ ಯಾರು ಮಂತಿತ್ತೆ.
ಸರ್ ಅಂದ್ ಅಣ್ಣ ಒಂದು ನಿಗಲ ಕುತ್ತಾರು ಉಂಡತೆ ಕುತ್ತಾರಡು ಪಂಡ ಏರಿತ್ತ ಈ ಆಡಳಿತ ಮ್ಯಾನೇಜ್ಮೆಂಟ್
ಹಾಂ ಹಾಂ ಮಾಗನ್ನಡಿ ಗೊತ್ತೆ,
ಏರ್ ಏರು
ಮಾಗನ್ನಡಿ ತಕ್ಕಲೆ ಮಾಗನ್ನಡಿ ಗೊತ್ತು.
ಅಂದ್ ಅತ್ ಪಂಡ ಇತ್ತೆ ಅಲ್ಪ ಏರ್ಲ ಆಯ್ಕದಕ್ಕ ಒಂಜಿ ಸಂಬಂಧಪಟ್ಟನಗಳು ಏರ್ಲ ಒಲ್ಲೇರ ಪಾತೆರ್ಯಾಗ
ಇದು ಅಕ್ಕೊಂದು ಇಂಜ ಗೊತ್ತನೆ
ಇರ್ ಇರು ಕುತ್ತಾರ್ದೊಂದೆಟ್ಟು ಒಲ್ಲಾರತ ಚಾಕ್ರದ ಅಲ್ಪನೆ ಒಲ್ಲಾರತ ಅತ್ ವಿಷಯದ
ಒಳ್ಳೆ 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 ಅವು ಅಕ್ಲ ಎಂತ ಎಂತ ಬರ್ಪು ಗೊತ್ತಿಲ್ಲ, ಅಕ್ಲ ಹಿರಿಯ ಅಕ್ಲ ಸ್ಥಾನ ಬರ್ಪು ಇತ್ತೆ ಶ್ರೀಧರ್ ಶೆಟ್ಟಿ.
ಅನಂದ್ ಆತತ್ ನಂಗೆ ಅವು ಪ್ರಾಮುಖ್ಯತೆ ಅತ್ತು ನಂಕತೆ.
ಹಾಂ
ಇತ್ತೆ ಒಂಜಿ ವಿಷಯದಾದ ಪನ್ನಾಗ ಇತ್ತ ನಮ್ಮ ಈ kaljiga ಸಿನಿಮಾ ಒಂಜಿ ರಿಲೀಸ್ ಅನ್ ಗೊತ್ತುಂಡು ಯಾರೇಗ
ಹಾಂ ಅನ್ನ ಆನಿಗೆ ಅನ್ನ ಅಂದು.
ಅನಂದ್ ಐಕಿತ್ತೆ ಬಾರಿ ಇತ್ತೆ ವಿರೋಧ ವ್ಯಕ್ತವಾ ಒಂದುಂಡು ನಮ್ಮ ಸಂರಕ್ಷಣಾ ವೇದಿಕೆ ಹಿಡ್ದು.
ಹಾಂ
ಎಂಕ್ ಮುಲ್ಪ ದಾದ ವಿಚಾರ ಅಂತ ಪನ್ನಾಗ ಐತ ತುಲೆ ಒಂದು kaljiga ಸಿನಿಮಾ ಅಂಡ್ ಸಿನಿಮಾ ಅದು ಅವೇನು ತೂವರೆಗ್ ಪಂಡ ಆಯ್ತು ಒಂಜಿ ಟ್ರೇಲರ್ ತೂವರೆಗ್ ನಮ್ಮ ಕುತ್ತಾರ್ದ ಈ ನರ್ತಕೆ ಪಂಡ ಪ್ರಖ್ಯಾತ ನರ್ತಕೇರೆ ಪೋದು ತೂದು ಬತ್ತದ ಪ್ರಶಂಸೆ ಮಲ್ದಿನ ಅಂಚಿತ್ತಿನ ಒಂಜಿ ಒಂದು ವಿಡಿಯೋನಿ ಅಂತೂ ಇಯೆ ಅರ್ಧ ಜಯ ಪಂಡತೆ kaljiga ಸಿನಿಮಾನ್ ತೂದು ಬರ್ಪಿನ ಮೊಗುಲು ಅವೇನ್ ತೂದು ಬತ್ತ ಪ್ರಶಂಸೆ ಮಲ್ಪುನ ಮೊಗುಲು ಅಂಜನ ಉಂದು ಮತ ಈತೆ ಇಂಚೆ ಮತ ಇತ್ತೆ ಅಗುಲೆತೆ ಕೊರಗಜ್ಜನ ಒಂಜಿ ಮೂಲ ಸ್ಥಾನ ಮೂಲ ಜಾಗದಗುಲೇ ಇಂಚಿನ ಒಂಜಿ ಒಂಜಿ ದೈವಾರಾಧನದ ಒಂಜಿ ದೈವೋಲೆನ ಒಂಜಿ ಪಿಕ್ಚರ್ ಸಿನಿಮೋಡು ಬರ್ಪಿನಕ್ಕೆ ಒಂಜಿ ಪ್ರೋತ್ಸಾಹ ಒಂಜಿ ಕೊರ್ಪೆರಂದಾಂಡ ಒಂದು ನಮ್ಮ ಜನಸಾಮಾನ್ಯ ನಮ್ಮ ದಾನ ದಾನ ಮಲ್ಪರೆಂಡು ಸಾಧ್ಯ ಉಂಡು ಮೇರೆ ಸತೀಶರೇ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಮೊಗುಲು ಪೋದು ಟ್ರೇಲರ್ ತೂದು ಬತ್ತದ ಪ್ರಶಂಸೆ ಮತ ಮಲ್ತಿನ ಒಂದು ತಪ್ಪದ ನಮ್ಮ ದುಂಬುಗು ನಮ್ಮನೆ ತಪ್ಪು ಮಲ್ಪರ ತಾದಿ ಕೊರಲೆ ಕಾಣತ ನೆತ್ತ ಅರ್ಥ ಇನಿ dhaivaradane ತತ್ತಿನ ಎರಡ್ದು ಅದ ನಮಗೆ ದೈವನ ಅರ್ಥಕ್ಕೆ ಎರಡ್ದು ತತ್ತಿನ ಒಂದು ಒಂದು ಏರು ದೈವ ಕಟ್ಟುವಿರತ್ತೆ ಕೋಲ ಕಟ್ಟುವಿರತ್ತೆ ದೈವ ಕಟ್ಟುವಿರತ್ತೆ ಮೊಗುಲು ಮೊಗುಲು ಮೊಗುಲೆ ತಪ್ಪಾಯಿನಿಯೇ ಬೇತೆ ಏರ ತಪ್ಪಾಯನತ್ತು ಒಂದು ಐಕತ್ರ ಯಾನ್
ಅಂದ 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 ಅವು ಇರ್ಬಲ್ಲ. ಹ್ಞೂ ಅಂದ ಅಂದು ಅಕ್ಲೇ ತತ್ತೀನಿ ಅಂದು ಒಂದೀತೆ ಮುತ್ತ ಮುತ್ತ ಸಾಲ ಪಟ್ಟದ ವಿದ್ಯೆನ ಊರನ್ನ ಮನ್ಪುವೆರ್ ಅಕುಲು ಅವ್ಲು ಬೇತೆ ರಾತ್ರಿ ಬೊಲ್ಪು ಕಾಟೆ ಹೂವಾದ್ ಕೋರಿ.
ಬಕ್ಕ ಇತ್ ಬಕ್ಕ ಇತ್ತ ಸಿನಿ ಇತ್ತ ಮೊಗು ಒಂದು ಏನತ್ತಂತೆ ಈತ್ ಮಲ್ಲ ಪ್ರಚಾರ ಮಾಡ್ತಂದ್ರೆ ಇತ್ತೆ ಈ ಒಂಜಿ ಸಿನಿಮಾವನ್ನು ಗೆಂದರಿಗೆ ಮೊಗಲು ಪ್ರಚಾರ ಮಾಡ್ತಂದ್ರೆ ಆಪಣ ದೇವನ್ನ ವಿರೋಧ ವ್ಯಕ್ತ ಮಲ್ಪನ ಒಂಜಿ ಅಡ್ಡಿಡು ಮೊಗಲು ಒಂದಿತ್ತ ಪ್ರಚಾರ ಕೊರಂದಲೇರು ಪಿಕ್ಚರ್ ಒಂಜಿ ರೈಸರಿಗೆ ಪಂಡ ಎಲ್ಲ ಕೂಡ ಒಂದು ಪಿಕ್ಚರ್ ಒಂದೇ ಉಂತರ ಸಾಧ್ಯ ಇಜ್ಜಿ.
ಹ್ಞೂ
ದೇವನ್ನ ಮೂಲ dhaivaradane ಪನ್ಪಿನ ಹಾಲು ಮಲ್ದಿನೇ ಒಂದು ಈ ನರ್ತಕರಿಂದೇ ಯಾನು ಪನ್ಪೆ ದೇವನ್ನಗ ಕ್ಲಿಯರ್ ಆದ ಯಾನು ಪನ್ನದಲ್ಲ ಒಂದೊಂಜಿ ಟ್ರೇಲರ್ನ ತೂದು ಸಿನಿಮಾದ ಕಲ್ಜಿಗದ ಟ್ರೇಲರ್ನ ತೂದು ಅವಲ ಕೊರಗಜ್ಜನ ಮೂಲ ಸ್ಥಾನಡು ಇತ್ತಿನಗುಲೆ ಕೊರಗಜ್ಜನ ಚಾಕ್ರಿ ಮಲ್ಪುನಗುಲೆ ಕೊರಗಜ್ಜನ ಒಂಜಿ ಒಂದು ದೈವ ಕಟ್ಟುನಗುಲೆ ಮೊಗುಲು ತೂದು ಪ್ರಶಂಸೆ ಮಲ್ತದ್ದು ಬತ್ತದು.
ಹ್ಞೂ
ಇನಿ ಅಗುಲು ಪಣ ಇಂಚ ಮಲ್ಪರೆ ಪೋಯರಂದಾಂಡ ಅಂಚನ ದಾದ ಒಂಜಿ ನಮ್ಮ ದೈವ ಒಂಜಿ ಪ್ರಾಮುಖ್ಯತೆ ತಿಕ್ಕಲ ಕಾಣ ಮೇರೆ ಮೊಗುಲೆ ಹಾಲು ಮಲ್ತಿನತ್ತ. ಒಂಜಿ ಸಮಯಡು ಎಂಕ್ ತೆರಿ ಪ್ರಕಾರ ಒಂದೇ ನಮ್ಮ ಕುತ್ತಾರ ಒಂದೆಟ್ಟು ಎರೆಗಳ ಪ್ರತಿಯೊರೆಗಳ ಸಮಾನವಾನ ಮೇರೆ ಪೂಂಜೆರು ಉಪ್ಪನಗ ಒಂಜಿ ಪ್ರತಿಯೊರ ಎರೆಗಳ ಸಮಾನ ನಮ್ಮ ರವೀಂದ್ರ ಪೂಂಜರ್ ಎನ್ನ ಮಿತ್ರರಾರು ಒಂಜಿ ಪ್ರತಿಯೊರ ಸಮಾನವಾನ ಅಂಚಿತನ ಒಂಜಿ ಅಲ್ಪ ಒಂಜಿ ಒಂದುತ್ತನ ಎರಡ ಭೇದ ಭಾವ ಇನಿ ಅಲ್ಪ ಅಗಲಿಗೆ ಸನ್ಮಾನ ದಾನಿಗೆ ಅಗಲಿಗೆ ಒಂದು ಕೊರ್ಪಿನ ದಾನಿಗೆ ಸ್ವಾಲ ಪಾಂಡು ದಾನಿಗೆ ಒಂದು ಅಂಚಿನ ಜಾಗಡು ಒಂದು ಮತ್ತೆ ತಾರತಮ್ಯ ತೂಪಿನ ಅಂಚಿತನ ಕೆಲಸ ಹತ್ತು ಅಲ್ಪ ದಾದಾಪುಣ ಬಂದಾಗ ನಮ್ಮ ದೈವ ದೇವರನ್ನ ಕೊರಗಜ್ಜನ ಕಾರ್ಣಿಕ ಕಮ್ಮೆ ಲೆಕ್ಕ ಅಲ್ಪ ಅರ್ಧ ಅಡೆ ಒಂದ್ ದೇವನ ಯಾನು ಒಂದು ಯಾನು ಮರಣಿ ಬತ್ತತೆ ಅಂತ ತೆರೆದು ತುಯ್ಯಾನು ಪಣ ಅಲ್ಪ ಮುಂದೆ ಚೇಂಜ್ ಆತು ದುಮ್ಮದಕಲ ಒಂದು ಇಜ್ಜಿ ಇತ್ತೆ ಬೇತಗಳ ಪಣ ಐಟ್ ನಂಗೆ ಸಂಬಂಧ ಆಂಡಲ ಒಂಜಿ ಅಲ್ಪದ ಒಂಜಿ ಜಾಗದ ಒಂಜಿ ಪಾವಿತ್ರತೆನ ಮಗಳು ಕಾಪ ಒಂದು ಪೋಡು ಮ್ಯಾನೇಜ್ಮೆಂಟ್ ತಗುಲು ಆ ಪಾವಿತ್ರ ಇತ್ತತ್ರ ಮುಲ್ಪ ಬಕ ಮುಲ್ಪತ್ತೆ ಪಾವಿತ್ರತೆ ಪೋಂಡು ಮೊಗುಲೇ ಪೋದು koragajjನ ಪಿಕ್ಚರ್ನ ತೂದು ಇನಿ ಪ್ರಶಂಸೆ ಕೊರೊಂದುಲ್ಲೇರಂದು ಬನ್ನಾಗ ನಮ್ಮ ಮೂಲ ಬೊಬ್ಬೆ ಬಾಡ್ನು ದೈವ ಆರಾಧನೆ ತಾಜೆ ತತ್ತೊಂದುಂಡು ಅವು ಅಂಚ ಮಲ್ಪಡ್ದು ಒಂದು ಮಲ್ಪರ ಸರಿ ಉಂಡೆ ಅನ್ನ ಇಂಚ ಮಗಳು ದೈವ ನರ್ತಕೆರೆ ಮಗಳು ಇಂಚ ಮಲ್ತಿರ್ದಾನ ದೈವದ ಚಾಕರಿ ಮಲ್ಪನಗುಲೆ ಮತ್ತ ಇಂಚ ಮತ್ತ ಮಲ್ತಿರ್ದಾಂಡ ನಮ್ಮ ದೈವ ಆರಾಧನೆಯನ್ನು ಸರಿತಾದಿ ಕನ್ನಡ ಸಾಧ್ಯ ಉಂಡೆ ಅನ್ನ ಸತೀಶರೇ.
ಅವು ದುಮ್ಮು ಪೂಂಜೆರನ್ನ ಉಂಟು ಅಂತೀರಿ ಮುಕ್ಕುಲು ಮುಕ್ಕುಲಿಗೆ ಮುಕ್ಕುಲು ಒಂಜಿ ನಮ್ದು ಗೊತ್ತೆ ಮುಕ್ಕುಲು ಕಾಸನೇ ಒಂಜಿ
ಬಕ ಮಗಳು ಕಾಸ್ತನೆ ಇತ್ತೆ ಸ್ಪಷ್ಟ ಆಣು ಮೂಲು ಮೂಲು ಸ್ಪಷ್ಟ ಆಣು dhaivaradane ಹಾಲು ಮಲ್ತೀನಿ ಮಗಳು ನರ್ತಕೆರೆ ಬನ್ಪಿನಂಚಿತ್ತನಾಡೆ ಮುಟ್ಟ ಕ್ಲಿಯರ್ ಯಾನು ಮರಳಂಜಿ ವೇದಿಕೆ ಯಾನು ಒಂದು ಈ ವಿಷಯನ ಪಂಡ ಆಂಡ ಅವೇನು ವೈರಲೇ ಮಲ್ದು ಮೊಗುಲು ಸಂರಕ್ಷಣೆ ವೇದಿಕೆಡು ದೈವಾರಾಧನೆ ಸಂರಕ್ಷಣೆ ವೇದಿಕೆಡು ಯಾನ್ ಅಲ್ಪ ಸ್ಪಷ್ಟವಾದ ಯಾನೊಂಜಿ ಅಲ್ಪ ಹೇಳಿಕೆಯನ್ನು ಕೊರ್ತೆ ಒಂಜಿ dhaivaradane ಪನ್ಪಿನಂಚಿತ್ತನ ಸುರುಟ ಅಲ್ಪ ತಾದಿನೇ ಈ ದೈವ ನರ್ತಕೆರೆಡ್ದು ಈ ಹಿರಿಯರೆಡ್ ಮೊಗಲೆಡ್ದೆ ತಾದನ ಪನ್ಪಿನಂಚಿತ ಸ್ಪಷ್ಟ ಯಾನು ಅಲ್ಪ ಯಾನು ಪಂದಲ ಮೊಗಲು ಒಲ್ಪಲ ಅವೇನು ಉಂದು ಮಲ್ದು ಪಂಡ ನೆತ್ತ ಒಳ ಮರ್ಮದಾದಂದೆ ಎಂಕ ಗೊತ್ತಾ ಒಂದು ಉಜ್ಜಿ. ಖಂಡಿತವಲ್ಲ ದುಃಖದ ವಿಷಯ ಒಂದು ಒಂದನ್ನು ಖಂಡಿತ ಮೊಗಲೇ ಬೊಕೊಂಜಿನೇ ಅದು ಮೊಗಲು ಉಂತಾವನು ನಾನು ಎದ ಉಂತಾದೋಡಿಯೇ ಒಂಜಿ ಈನ ಪಿಕ್ಚರ್ ರಿಲೀಸ್ ಆಪಿನತ್ತ ಎಲ್ಲ ರಿಲೀಸ್ ಆನ ಇನಿ ವಿರೋಧ ಮಲ್ತ ನನ್ನ ಆಪುಣೆ ಆಯ್ಕೆ ಸೆನ್ಸಾರ್ ಬೋರ್ಡ್ ಪರ್ಮಿಷನ್ ಕೊಡ್ತನತ್ತೆ. ಬೊಕ ಇತ್ತೆ ವಿರೋಧ ಮಲ್ಪನಂಚಿನ ಉದ್ದೇಶ ಈನ ನೆತ್ತ ಒಳ ಮರ್ಮದಾದೊಂಡು ನೆಟ್ ಒಂದು ಭಾರಿ ದುಃಖದ ಸಂಗತಿ, ದುಃಖದ ಸಂಗತಿ. ಯಾನ್ ಖಂಡಿತವಾದ ಕುತ್ತಾರ್ದ ಒಂಜಿ ಕೊರಗಜ್ಜನ ಯಾನೊಂಜಿ ಬತ್ತೆ ಯಾನಡೆ ಪ್ರತಿ ವರ್ಷ ವರ್ಷ ಮೂಜಿ ಸರ್ತಿ ಬತ್ತೆ ಯಾನ್
ಮುಕ್ಲೆ ಆಡಳಿತದ ಅಕ್ಲೆಗೆ ಅಕ್ಲೆ ಏರ್ಲ ಬೊರ್ಚಿ ಅಕ್ಲ ಮತ್ತೆ ಗ್ರಾಮದ ಅಕ್ಲ ಬೊರ್ಚಿ ಏರ್ಲ ಬೊರ್ಚಿ ಅಕ್ಲ ಇಂಟ್ರೆಸ್ಟ್
ಬಕ ಅಗಲ ಇಂಟ್ರೆಸ್ಟ್ ಉಲ್ಲೇರು ಅಗಲ ಒಂದೆಟ್ಟು ಉಲ್ಲೇರು
ಕಟ್ಟದ ಒರ್ಂಬೆಲ್ಲದ ಅಕ್ಲೆ ಎಂಕ ಸುದ್ದಿಜ್ಜಿ
ಬಕ ಒಂದು ಮತ್ತ ಬಾರಿ ಮಲ್ಲ ದುಃಖದ ಸಂಗತಿ ಸತೀಶರೇ. ಧನ್ಯವಾದ ಧನ್ಯವಾದ.
ಒಂಜಿ ಎಂಜಾತ ಮುಕ್ಕಲು ದುಂಬೆ ಕೊರಡು ಎಂಕ್ಲ ಕುತ್ತಾರ ಮೂಲ ಸ್ಥಾನದ ಹೋಗಿ ಪಿಕ್ಚರ್ಲ ದೆಪ್ಪರ ಬಲ್ಲಿ ಬಂದು.
ಮೊಗುಲು ಸ್ಪಷ್ಟವಾದ ಮೊಗುಲು ಅಲ್ಪ ಮಲ್ಪಡು ಕುತ್ತಾರ ಕೊರಗಜ್ಜನ ಕುತ್ತಾರ ಕೊರಗಜ್ಜನ ಸಂಬಂಧ ಕೊರಗಜ್ಜಗೆ ಸಂಬಂಧಿತವಾದ ಒವ್ವೆ ಒಂಜಿ ಸಿನಿಮಾ ನಾಟಕ ಬರ್ರೆ ಬಲ್ಲಿ ಪನ್ಪಿನ ಚಿತ್ರ ಒಂಜಿ ಕಾನೂನ್ಯ ಮೊಗುಲು ಒಂಜಿ ಆ ಒಂಜಿ ರೂಲ್ಸ್ ಮಲ್ಪಡತ ಮೊಗುಲು ಅದಕ್ಕೂ ತುಕ ಮಗ ಬರಡು ಮೊಗುಲು ಯಾರಲ್ಲ ಪ್ರತಿಯೊಂದು ಆ ಅಧಿಕಾರ ಉಂಡತೆ.
ಪಿಕ್ಚರ್ ಪಿಕ್ಚರ್ ಎಂಕಾಯ್ತು ಅಂತ ಗೊತ್ತಿಲ್ಲ ಹೆಂಗ್ ಪಿಕ್ಚರ್ ಹೋಗುಜಾನಿ ಪಿಕ್ಚರ್ ಮುಕ್ಲು ಸುರು ಸ್ಟಾರ್ಟಿಂಗ್ ಮೂರ್ ತಾಲೂಕ ಮುಕ್ಲು
ಪಿಕ್ಚರ್ ದಗಲೆಗ್ ಸಿನಿಮಾ ಮಲ್ಪನ ಅಗಲು ಬೇರೆದಗಲು ಅಗಲೆಗೆ ಕೋಟಿಗಟ್ಟಲೆ ಬಣ್ಣ ಅಂದ ಕೋಟಿಗಟ್ಟಲೆ ಬತ್ತಿ ಬೊಕ್ಕ ಇತ್ತ ಏರನಲ ಒರ್ಲ ಒರಿ ವಿರೋಧ ಮೊಗುಲು ಮಲ್ತೇರ ಮೊಗುಲು
ಕಾಂತಾರ ಲಾಸ್ಟ್ ಯಾಕ ಭೂತಾರಾಧನೆ ಬರ್ರ ಬಲ್ಲಿ ಅನ್ನೋದು ಪೂರ ಸಂಬಂಧ ಅಂತೀರಿ.
ಖಾಲಿ ಅವೇ ಭಾಷೆ ಖಾಲಿ ಭಾಷೆ ನೋಡು ಐಟ್ ನೆಟ್ಟೆ ಪನ್ಪಿನ ಶಿವಾಯಿ ಇತರ ದಯಾನಂದ್ ಕತ್ತಲ್ ಸರ್ ಇತ್ತೇರು ದುಂಬು ಕಾಂತಾರ ರಿಲೀಸ್ ಅನ್ನ ದಯಾನಂದ್ ಕತ್ತಲ್ ಸರ್ ಇತ್ತು ಜೇರಾ ಮೊಗಲು ಮೊಗಲು ವಿರೋಧ ಮಲ್ದಲ್ಲ ಮೊಗಲು ಸ್ಟೇ ಕನ ಅತ್ತು ವಿರೋಧ ಮಲ್ಪನ ಹತ್ತು ತೊಲೆ ಒಂದಕ್ಕೆ ಒಂದು ವಿರೋಧ ಮಲ್ಪನ ಹತ್ತು ಸ್ಟೇ ಕನಪಿನಪ್ಪ ಸ್ಟೇ ವಿರೋಧ ಮಲ್ಪನ ಅರ್ಥದ ಅದು ಹೋತನೆ ಪಿಕ್ಚರ್ನ ರೈಸ್ ಅವನು ಮೊಗುಲು ಪಿಕ್ಚರ್ನ ರೈಸ್ ಅವನು ಅರ್ಥ ಅಜಯ್
ದೇವದಾಸ್ ಕಾಪಿ ದೇವದಾಸ್ ಕಾಪಿ ಹೊಲ್ತಾಯಿ
ಅವೇ
ಮತ್ತೆ ಬೊಂಬೈ ಮಂತಿನ ಪಿಕ್ಚರ್
<laughs> ಅವೇ ನಮ್ಮ ಊರ್ ತಗೊಲೆ ಪುರ ಹಾಲು ಮಲ್ತೀನಿ ಯಾನ್ ಅವೇ ಬಂದ್ಬಿಟ್ಟು ಯಾನ್ ಖಂಡಿತವಾದ ಎನ್ನ ಮೆಲ್ಲ ನೇರ ನೇರ ಆರೋಪ ಈ ದೈವ ನರ್ತಕೆರೆಡ್ದೆ ಯಾನಂಜ ಒಂಜಿ ಟ್ರೈಲರ್ ತೂದಾಗಲು ಬತ್ತ ಪ್ರಶಂಸೆ ಕೊರ್ನೆ ತೂದು ಯಾನ್ ಖಂಡಿತವಾದ ಎನ್ನ ನೇರ ನೇರ ಆರೋಪ ದಾದಂದ ಪನ್ನಗ dhaivaradane ಒಂಜಿ ವೇಳೆ ಹಾಲಾತಂಡಲ ಎರಡ್ದಲತ್ತು ಬೇತೆ ಎರಡ್ದಲತ್ತು ಬೊಂಬೈದಗಲ್ ಎಡ್ದಲತ್ತು ಊರ್ದಗಲ್ ಎಡ್ದಲತ್ತು ಹತ್ತು ಪರ ರಾಜ್ಯದಗಲ್ ಎಡ್ದಲತ್ತು ಪರ ಊರ್ದಗಲ್ ಎಡ್ದಲತ್ತು ಆಂಡ ಒಂದು dhaivaradane ಒಂದು ತತ್ತು ಪೋಯಿನಿ ಈ ದೈವ ನರ್ತಕೆರೆ ಹಿಡ್ದು ಬಂದ ನೇರ ಆರೋಪ ಮಲ್ತೊಂದಲ್ಲ ಸತೀಶರ ಧನ್ಯವಾದ. ಈ ರಂಗ ಪಾತ್ರ ತೆಗಿನಕ್ ಸೊಲ್ಮೆ
ಅವಳ ಎಂಜಿನ ಗೊತ್ತನೆ ಎಂಕ್ಲದ ಬೇತೆ ಬೇರೆ ನಲಿಕೆದ ಪಾರದಕ್ಕಲು ಆರೆ ಬಾರಿ ಕ್ರಮಟು ಉಲ್ಲೇರಿ ಕುತ್ತಾರ್ದಾಕಲು ಉಂಡತೆ ಅಕ್ಲೆ ಕೊಂಚ ಬಿಸ್ನೆಸ್ ಲಕ್ಕನೆ ಆತನ
ಅಂಚನೆ ಆತನಣ್ಣ ಸತ್ಯಣ್ಣ ಸಂತೋಷ ಅಂಡ್ ನನ್ನರ ಪಾತ್ರ ಬೇಡ. ಓಕೆ.